ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಚಾನಲ್ಗೆ ಸ್ವಾಗತ. ನಾನು ಸವದತ್ತಿಗೆ ಹೋಗಿರೋ ವಿಡಿಯೋ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಹೇಗಿದೆ ಅಂತ ನೋಡಿ ಹೇಳಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್. ನಿಮ್ಮ ಸಪೋರ್ಟ್ ನನಗೆ ಬೇಕಾಗಿದೆ. ಮತ್ತು ನಾನು ಸವದತ್ತಿಗೆ 9 ಗಂಟೆಗೆ ಬಸ್ ಹತ್ತಿದ್ವಿ ಊರಿಂದ. ಬೆಳಗ್ಗೆ 6 ಗಂಟೆಗೆಲ್ಲ ಹೋಗಿ ಸವದತ್ತಿಗೆ ಇಳಿದ್ವಿ ಫ್ರೆಂಡ್ಸ್. 6 ಗಂಟೆ ಸವದತ್ತಿ ಬಸ್ ಇಳಿದ ತಕ್ಷಣ ಆಮೇಲೆ ಅಲ್ಲಿಂದ ಆಟೋದಲ್ಲಿ ಜೋಗುಳಬಾವಿ ಹತ್ರ ಹೋದ್ವಿ. ಜೋಗುಳಬಾವಿ ಹತ್ರ ಹೋಗಿ ಸ್ನಾನ ಮಾಡಿ, ಜೋಗುಳಬಾವಿ ಹತ್ರ ಒಂದು ದೇವಸ್ಥಾನ ಇದೆ ಫ್ರೆಂಡ್, ಅಲ್ಲಿ ಹಣ್ಕಾಯಿ ಮಾಡಿಸ್ಕೊಂಡು ಮುಂದೆ ಸವದತ್ತಿ ಅಮ್ಮನ ಹತ್ರ ಹೋಗಬೇಕು, ಎಲ್ಲಮ್ಮನ ಹತ್ರ, ರೇಣುಕಮ್ಮನ ಹತ್ರ. ಆಮೇಲೆ ಅಲ್ಲಿ ಮುಗಿಸ್ಕೊಂಡು ರೇಣುಕಮ್ಮನ ಹತ್ರ ಹೋದ್ವಿ. ಅಂದರೆ ಸೀದಾ ಡೈರೆಕ್ಟು ರೇಣುಕಮ್ಮನ ಹತ್ರ ಹೋಗಿಲ್ಲ, ಅಲ್ಲಿ ನಮ್ಮವರೆಲ್ಲ ಬಂದಿದ್ದರು. ನಮ್ಮ ತಮ್ಮ, ತಮ್ಮರ ಹೆಂಡ್ತಿ, ನಮ್ಮಪ್ಪ ಅವರೆಲ್ಲ ಬಂದಿದ್ದರು ಊರಿಂದ. ಅಲ್ಲೇ ಅವರು ರೂಮ್ ಮಾಡ್ಕೊಂಡಿದ್ರು ಮೇಲ್ಗಡೆ ರೂಮ್. ಅಂದರೆ ಫ್ರೆಂಡ್, ಅಲ್ಲಿ ಸವದತ್ತಿಯಲ್ಲಿ ಅಡುಗೆ ಎಲ್ಲ ಮಾಡಿ ಅಮ್ಮಗೆ ಪೂಜೆ ಮಾಡಬೇಕು, ಪಡ್ಲಕ್ಕಿ ತುಂಬಿಸೋದು ಅಂತ ಅರ್ಥ. ಅವ್ರು ರೂಮ್ ಮಾಡಿದರು, ನಾವು ಅಲ್ಲಿಗೆ ಹೋದ್ವಿ. ಅಲ್ಲಿ ಬೆಟ್ಟ ಎಲ್ಲ ಹತ್ತೋ ಥರ ಇದೆ ಫ್ರೆಂಡ್ಸ್, ನನಗೆ ಹತ್ತೋಕ್ಕೆ ಆಗಿಲ್ಲ ರೂಮ್ ಮಾಡ್ದಲ್ಲಿ. ಆಮೇಲೆ ಅಲ್ಲಿ ಗಾಡಿ ತೊಗೊಂಬಂದು ಕರ್ಕೊಂಡೋದ್ರು ನಮ್ಮ ತಮ್ಮ. ಆಮೇಲೆ ಅಲ್ಲಿ ಹೋದ್ವಿ ಫ್ರೆಂಡ್ಸ್. ಅಲ್ಲಿ ಹೋಗೋಷ್ಟೊತ್ತಿಗೆ ಅವರೆಲ್ಲ ರೂಮಲ್ಲಿ ಪಾಪ ತಿಂಡಿಗೆಲ್ಲ ಬೆಳಗ್ಗೆ ನಾಷ್ಟಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಉಪ್ಪಿಟ್ಟು ಅವಲಕ್ಕಿ ಎಲ್ಲ ರೆಡಿ ಮಾಡಿದರು. ನಾವು ಅಲ್ಲಿ ಹೋಗಿ ನಾಷ್ಟ ಮಾಡಿದ್ವಿ. ನಾಷ್ಟ ಆದಮೇಲೆ ಒಂದು 5-10 ನಿಮಿಷ ಕೂತ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಅಡುಗೆಗೆಲ್ಲ ಸ್ಟಾರ್ಟ್ ಮಾಡಿದ್ರು. ನಮ್ಮ ತಮ್ಮರ ಹೆಂಡ್ತಿಯರು ಎಲ್ಲ ಬಂದಿದ್ರಲ್ಲ, ಅವರೆಲ್ಲ ಅಡುಗೆ ಮಾಡ್ಕೊತಾಯಿದ್ರು, ಮಾಡ್ತಿದ್ರು. ನಾನೇನು ಕೆಲಸ ಮಾಡಿಲ್ಲ ಅಲ್ಲಿ, ನಾನು ಸ್ವಲ್ಪ ತರಕಾರಿ ಅಷ್ಟೇ ಕಟ್ ಮಾಡಿ ಕೊಟ್ಟೆ. ಆಮೇಲೆ ಅವರೆಲ್ಲ ಮಾಡಿದ್ರು ಅಡುಗೆ. ಅನ್ನ ಸಾರು, ಪಾಯಸ ಮಾಡಿಲ್ಲ, ಅನ್ನ ಸಾರು ಪಲ್ಯ ಈ ಥರ ಎಲ್ಲ ಮಾಡಿದ್ರು. ಮತ್ತು ಅಲ್ಲಿ ಕರಿಗಡುಬು ಮಾಡಲೇಬೇಕಂತ ಅಲ್ಲಿ ಎಲ್ಲಮ್ಮ ದೇವರಿಗೆ ಕರಿಗಡುಬು ಮಾಡೋದಕ್ಕೂ ಬೆಲ್ಲ ಎಲ್ಲ ಬೇಳೆ ಎಲ್ಲ ಬೇಯಿಸ್ಬಿಟ್ಟು ಕರಿಗಡುಬು ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡ್ರು. ರುಬ್ಬೋದಕ್ಕೆಲ್ಲ ಅಲ್ಲಿ ಗ್ರೈಂಡರ್ ಇದೆ, ರುಬ್ಕೊಡ್ತಾರೆ. ಸಾರಿಗೆ, ಕರಿಗಡುಬಿಗೆ ಆ ಥರ ಬೇಳೆ ಎಲ್ಲ ರುಬ್ಕೊಡ್ತಾರೆ. ಎಲ್ಲ ರುಬ್ಸ್ಕೊಂಡು ಬಂದರು. ನಾನೇನು ಮಾಡಿಲ್ಲ, ಒಂದು ಸ್ವಲ್ಪ ಕೆಲಸ ಮಾಡಿ ಸುಮ್ಮನೆ ಹಂಗೆ ಕೂತ್ಕೊಂಡೆ. ತುಂಬ ಸಿಕ್ಕಾಪಟ್ಟೆ ಬಿಸಿಲು ಫ್ರೆಂಡ್ಸ್ ಅಲ್ಲಿ. ಆ ಬಿಸಿಲಲ್ಲಿ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ನಾನು ಯಾವಾಗ ಅಷ್ಟೊಂದು ಬಿಸಿಲೇ ನೋಡಿರಲಿಲ್ಲ, ಅಷ್ಟು ಬಿಸಿಲು. ಆ ಬಿಸಿಲಿಗೆ ತಲೆ ಸುತ್ತು ಬರ್ತಾಯಿದೆ, ತಲೆ ನೋವು ಬರ್ತಾಯಿದೆ, ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಆ ಥರ ಬಿಸಿಲು ಫ್ರೆಂಡ್ಸ್. ಪಾಪ ಆ ಕಡೆ ಜನ ಹೇಗಿರ್ತಾರೋ, ಅಷ್ಟೊಂದು ಬಿಸಿಲು, ಬಯಲುಸೀಮೆ ಅಲ್ವಾ ಪಾಪ, ತುಂಬಾ ಬಿಸಿಲು ಫ್ರೆಂಡ್ಸ್. ಗಿಡ ಮರ ಇಲ್ಲ, ಏನಿಲ್ಲ. ಆ ಬಿಸಿಲಲ್ಲಿ ಹೇಗೆ ಒಂದಿನ ಎಲ್ಲ ಕಾಲ ಕಳೆದ್ವಿ ಗೊತ್ತಾಗಿಲ್ಲ ಫ್ರೆಂಡ್ಸ್, ಆ ಥರ ಆಗೋಯ್ತು. ಹಾಗೆ ಅಡುಗೆ ಎಲ್ಲ ಬೇಗ ಆಯಿತು. ಆದರೆ ನಮ್ಮ ಚಿಕ್ಕಮ್ಮವ್ರು ಏನು ಮಾಡಿದ್ರು, ದೇವ್ರು ತೊಗೊಂಬಂದಿದ್ರು ಅವರು, ಎಲ್ಲಮ್ಮ ದೇವ್ರ ಮೂರ್ತಿಗಳಿದೆ ಅವ್ರ ಹತ್ರ. ಅದಕ್ಕೆ ಸ್ನಾನ ಮಾಡಿಸ್ಕೊಂಡು ಅದೇನೋ ಅಭಿಷೇಕ ಎಲ್ಲ ಮಾಡಿಸ್ಕೊಂಬರ್ಬೇಕಂತ ತಗೊಂಡೋದ್ರು ಕೆಳಗಡೆ.
ದೇವಸ್ಥಾನದ ಹತ್ರ. ಅವ್ರು ಬರೋದು ತುಂಬ ಅಂದರೆ ತುಂಬ ಲೇಟ್ ಆಯಿತು, 7 ಗಂಟೆ ಆಗೋಯ್ತು ಅವ್ರು ಬರೋಷ್ಟೊತ್ತಿಗೆ. ಇಲ್ಲಾಂದರೆ ಬೇಗನೆ ಪೂಜೆ ಆಗಿರೋದು. 1 ಗಂಟೆ 1:30ಗೆಲ್ಲ ಅಡುಗೆ ಆಗಿತ್ತು. ಆದರೆ ಅವ್ರು ದೇವ್ರು ತಗೊಂಬರೋದು ತುಂಬ ಲೇಟ್ ಆಯಿತು. ಅವಾಗ ಅವ್ರು 7 ಗಂಟೆ ಹಂಗೆ ಬಂದರು. ಆಮೇಲೆ ಅವ್ರು ಬಂದ ಮೇಲೆ ಪೂಜೆ ಮಾಡಿ ಊಟ ಎಲ್ಲ ಮಾಡೋದಿತ್ತಲ್ಲ, ಅದಕ್ಕೆ ಅವ್ರು ಬಂದು ಆಮೇಲೆ ದೇವರಿಗೆಲ್ಲ ರೆಡಿ ಮಾಡ್ಕೊಂಡ್ರು ಪೂಜೆ ಮಾಡೋದಕ್ಕೆ. ಪೂಜೆ ಮಾಡೋಷ್ಟೊತ್ತಿಗೆ ಫ್ರೆಂಡ್ 8 ಗಂಟೆ 8:30 ಆಗೋಯ್ತು. 8:30 ಆದಮೇಲೆ ಪೂಜೆ ಆಗಿ ಪಡ್ಲಿಕ್ಕೆ ತುಂಬಿಸೋದು ಅಂತಾರೆ, ಅದೆಲ್ಲ ಮಾಡಿರೋ ಅಡುಗೆ ಎಲ್ಲ ಅವರು ಪಡ್ಲಿಕ್ಕೆ ಥರ ತರ್ತಾರೆ, ಅದರಲ್ಲಿ ಹಾಕಿ ಏನೋ ಪೂಜೆ ಮಾಡ್ತಾರೆ. ನಂಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ಫಸ್ಟು ಸರಿ ಅಂದರೆ ನೋಡಿದ್ದೆ, ನನಗೆ ಅಷ್ಟೊಂದು ಅರ್ಥ ಆಗ್ತಾಯಿರಲಿಲ್ಲ. ಇವಾಗ ಪರವಾಗಿಲ್ಲ, ಸ್ವಲ್ಪ ಗೊತ್ತಾಗಿದೆ. ಆ ಥರ ಪೂಜೆ ಎಲ್ಲ ಮಾಡಿದ್ರು. ನಾನು ನಮ್ಮ ಮಕ್ಕಳು ಎಲ್ಲರೂ ಹೋಗಿದ್ವಲ್ಲ, ನಾನು ನಮ್ಮ ಮಕ್ಕಳು ನಮ್ಮ ಯಜಮಾನ್ರು ಎಲ್ಲರೂ ಅಷ್ಟು ಹೋಗಿದ್ರಿ. ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ರು. ಪೂಜೆ ಎಲ್ಲ ಆದಮೇಲೆ ಅಷ್ಟೊತ್ತಿಗೆ ಲೇಟಾಗೋಯ್ತು ಫ್ರೆಂಡ್. ಅಮ್ಮನ ಹತ್ರ ಸವದತ್ತಿ ರೇಣುಕಮ್ಮನ ಹತ್ರ ದರ್ಶನ ಮಾಡೋಕ್ಕೆ ಹೋಗೋಕ್ಕಾಗಿಲ್ಲ ನಮಗೆ, ಲೇಟಾಗೋಯ್ತು. ಪೂಜೆ ಆಗಿ ಊಟ ಅದು ಇದು ಅನ್ನೋಷ್ಟೊತ್ತಿಗೆ 9:30 ಆಗೋಯ್ತು ಅಲ್ಲಿ. ಆಮೇಲೆ ದರ್ಶನ ಮಾಡೋಕ್ಕಾಗಲ್ಲ, ದೇವಸ್ಥಾನ ಬಾಗಿಲು ಮುಚ್ಚಿರ್ತಾರೆ, ಬೆಳಗ್ಗೆ ಹೋಗೋಣ ಅಂತ ಹೇಳಿದ್ರು. ಹಾಂ ಸರಿ ಅಂದ್ಬಿಟ್ಟು ಆಮೇಲೆ ಅಲ್ಲೇ ಬಳೆ ಅಂಗಡಿ ಎಲ್ಲ ಬಂದಿತ್ತಲ್ಲ, ಜಾತ್ರೆ ಥರ ಇತ್ತು, ಅಲ್ಲಿ ನಾವೆಲ್ಲ ಹೋಗಿ ನಮ್ಮ ತಮ್ಮರ ಹೆಂಡ್ತಿರು ನಾವೆಲ್ಲ ಹೋಗಿ ಬಳೆ ಎಲ್ಲ ಇಟ್ಕೊಂಬಂದ್ವಿ. ಬಳೆ ಎಲ್ಲ ಇಟ್ಕೊಂಡು ಮತ್ತೆ ರೂಮ್ ಹತ್ರಕ್ಕೆ ಬಂದ್ವಿ. ರೂಮ್ ಹತ್ರಕ್ಕೆ ಬರೋದು ನಂಗೆ ಮೆಟ್ಲು ಹತ್ಸೋದೇ ಒಂದು ಕಷ್ಟ ಅವ್ರಿಗೆ ಪಾಪ, ಅಷ್ಟು ಸುಸ್ತಾಗತ್ತೆ ನನಗೆ. ಬಾರ್ ಹಿಂಗೆ ಹತ್ಬೇಕು ಹತ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗ್ತಿತ್ತು. ಹೆಂಗಾದರೂ ಕರ್ಕೊಂಬಂದು ರೂಮ್ ಹತ್ರ ಬಿಡೋರು. ಆಮೇಲೆ ಅಲ್ಲಿಂದ ಮತ್ತೆ ಅಲ್ಲೇ ಮಲ್ಕೊಂಡ್ವಿ ಫ್ರೆಂಡ್. ರೂಮ್ ಹತ್ರ ಬಂದು ಮಲಗಿದ್ವಿ. ಬೆಳಗ್ಗೆಲ್ಲ 4:30 5 ಗಂಟೆಗೆಲ್ಲ ಎದ್ಬಿಟ್ಟು ಮತ್ತೆ ಸ್ನಾನ ಮಾಡಿ ಎಲ್ಲ ರೆಡಿಯಾಗಿಬಿಟ್ಟು ಅಮ್ಮನ ದರ್ಶನಕ್ಕಂತ ಹೋದ್ವಿ. ಅಮ್ಮನ ದರ್ಶನಕ್ಕೆ ಹೋದಾಗ ಆಮೇಲೆ ಅಲ್ಲೆಲ್ಲ ಪೂಜೆ ಸಾಮಾನು ತಗೊಂಡು ಮತ್ತೆ ಅಮ್ಮನ ದರ್ಶನ ಮಾಡಿದ್ವಿ.
ಪರಶುರಾಮ
ಅಮ್ಮನ ದರ್ಶನ ಆದಮೇಲೆ, ಅಂದರೆ ಅಮ್ಮನ ದರ್ಶನಕ್ಕೆ ಹೋದ ತಕ್ಷಣ ಫುಲ್ಲು ರಸ್ಸು, ಸಿಕ್ಕಾಪಟ್ಟೆ ಜನ ರಸ್ಸು. ಆಮೇಲೆ ನಿಂತ್ಕೊಂಡಿದ್ವಿ. ಆಮೇಲೆ ಕ್ಯೂವಲ್ಲಿ ರಸ್ಸಲ್ಲಿ ಹೋಗಿಲ್ಲ ನಾವು, ಈ ಕಡೆಯಿಂದ ಬಿಡ್ತಾರೆ ಕಾಸು ತಗೊಂಡು 200 ರೂಪಾಯಿ ಟಿಕೆಟ್ ಅಂದರು, ಅಲ್ಲೇ ಹೋಗಿ ನಿಂತ್ಕೊಂಡ್ವಿ. ಅಲ್ಲೇ ಹೋಗಿ ನಿಂತ್ಕೊಂಡ್ರು ಕೂಡ ನೋಡೋಕ್ಕಾಗಿಲ್ಲ, ಅಷ್ಟೊಂದು ತಳ್ಳಾಟ ಗುದ್ದಾಟ ಮಾಡಿದ್ರು. ನನಗೆ ಆ ಜನರ ಮಧ್ಯೆ ಹೋಗೋಕ್ಕೆ ಆಗಿಲ್ಲ, ತಳ್ಳಿಬಿಟ್ರು ಹಂಗೆ ಒಂದು ಸರಿ. ನಾನು ಭಯ ಆಗಿ ಈ ಕಡೆ ಬಂದುಬಿಟ್ಟು ಆಮೇಲೆ ಈ ಕಡೆಯಿಂದ ಹೋಗ್ತೀನಿ ಅಂತ. ನನ್ನ ಮಕ್ಕಳು, ಅಮ್ಮ ಇಷ್ಟು ದೂರ ಬಂದಿದ್ದೆ ದರ್ಶನ ಮಾಡಿಲ್ಲ, ಬಾ ಬಾ ಅಂತ. ಆಮೇಲೆ ಏನು ಮಾಡಿದ್ವಿ, ಈ ಕಡೆಯಿಂದ ನಾನು ನೋಡ್ತೀನಿ ಅಂತೇಳಿ ಅವ್ರನ್ನ ಕಳಿಸ್ದೆ. ಮತ್ತು ಈ ಕಡೆಯಿಂದ ಹೋಗಿ ದರ್ಶನ ಚೆನ್ನಾಗಾಯಿತು. ಎಲ್ಲಮ್ಮ ತಾಯಿ ಚೆನ್ನಾಗಿ ದರ್ಶನ ಕೊಟ್ಟರು. ನಾನು ಅಷ್ಟು ದೂರಿಂದ ಬಂದೆ, ದರ್ಶನ ಆಗಿಲ್ಲ ಅಂತ ಎಲ್ಲೋ ಒಂಥರ ಅನಿಸ್ತಾಯಿತ್ತು. ಆದರೆ ಆ ತಾಯಿ ದರ್ಶನ ಕೊಡ್ತು ಚೆನ್ನಾಗಿ. ಈ ಕಡೆಯಿಂದ ಮತ್ತೆ ನೋಡಿದಾಗ ತುಂಬ ಚೆನ್ನಾಗಿ ದರ್ಶನ ಆಯಿತು ನನಗೆ, ತುಂಬಾ ಖುಷಿ ಆಯಿತು. ಎಲ್ಲಮ್ಮ ತಾಯಿ ದರ್ಶನ ಆದ ತಕ್ಷಣ ಆಮೇಲೆ ಪರಶುರಾಮ ದೇವರು ಇದ್ದಾರೆ, ಆಮೇಲೆ ಇದು ಮತ್ತು ಪರಶುರಾಮ, ಮಾತಂಗಿ, ಜಮದಗ್ನಿ ಸ್ವಾಮಿ ಮತ್ತು ರೇಣುಕಮ್ಮಂದು ಇನ್ನಿಬ್ಬರು ಮಕ್ಕಳು, ಅವ್ರ ಹೆಸರು ನನಗಷ್ಟು ಗೊತ್ತಾಗ್ತಿಲ್ಲ. ಅವರು ಎಲ್ಲದದ್ದು ದರ್ಶನ ಮಾಡ್ಕೊಂಡು ಎಲ್ಲ ದೇವಸ್ಥಾನ ಎಲ್ಲ ಓಡಾಡ್ಕೊಂಡು ಅರಿಶಿಣ ಕುಂಕುಮ ತಗೊಂಡು ಮತ್ತೆ ನಾವು ಮತ್ತೆ ಮೇಲತ್ತಿ ರೂಮ್ ಹತ್ರನೇ ಬಂದ್ವಿ ಫ್ರೆಂಡ್. ರೂಮ್ ಹತ್ರ ಬಂದು ಆಮೇಲೆ ಮತ್ತೆ ಎಲ್ಲ ರೂಮ್ ಹತ್ರ ಬಂದು ಬೆಳಗ್ಗೆ ತಿರ್ಗಿ ಮತ್ತೆ ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡಿಕೊಂಡು ಮತ್ತೆ ಊರಿಗೆ ಹೊರಡಬೇಕಿತ್ತು. ಊರಿಗೆ ಹೊರಟ್ವಿ ಫ್ರೆಂಡ್. ಊರಿಗೆ ಹೋಗಿ ಮತ್ತು ಪರಶುರಾಮನ ಕಳಿಸೋದು ಅಂತ ಒಂದು ಪೂಜೆ ಇದೆ ಚಿಕ್ಕದು, ಅದನ್ನು ಮಾಡಬೇಕು. ಊರಿಗೆ ಆಮೇಲೆ ಊರಿಗೆ ಹೊರಟ್ವಿ. ಅಮ್ಮ ಮನೆಗೆ, ನಮ್ಮಮ್ಮ ಮನೆಗೆ ಹೊರಟ್ವಿ. ಅಲ್ಲಿಂದ ಎಷ್ಟು 9:30 10 ಗಂಟೆ ಹಂಗೆ ಹೊರಟಿರ್ತೀವಿ ನಾವು. ನಮ್ಮ ಅಮ್ಮ ಊರಿಗೆ ಬರೋಷ್ಟೊತ್ತಿಗೆ ಸಂಜೆ 6 ಗಂಟೆ ಕರೆಕ್ಟಾಗಾಯಿತು. ಆಮೇಲೆ ಮತ್ತೆ ನಾವು ಬಂದು ಇಷ್ಟು ಮಂಗಳವಾರ ಸಂಜೆ, ಬುಧವಾರ ಬೆಳಗ್ಗೆ ಹೊರಟಿದ್ವಿ. ಬುಧವಾರ ನೈಟ್ 6 ಗಂಟೆ ಬಂದ್ವಿ. ಆಮೇಲೆ ಅವತ್ತೆಲ್ಲ ನೈಟೆಲ್ಲ ಅಲ್ಲೇ ಉಳಿದ್ವಿ. ಮತ್ತು ಗುರುವಾರ ಒಂದಿನ ಇದ್ವಿ. ಶುಕ್ರವಾರ ಮತ್ತು ಅಮ್ಮ ಮನೇಲಿ ಪರಶುರಾಮನ ಕಳ್ಸೋದು ಇಟ್ಕೊಂಡ್ರು ಅವರು. ಹಂಗೆ ಅಡುಗೆ ಎಲ್ಲ ಕರಿಗಡುಬು ಎಲ್ಲ ಮಾಡಿಬಿಟ್ಟು ಪರಶುರಾಮನ ಕಳ್ಸೋಕೆ ರೆಡಿ ಮಾಡ್ಕೊಂಡ್ರು. ಆಮೇಲೆ ಸಂಜೆ ಅವರು ಸಂಜೆ ಪೂಜೆ ಮಾಡಿದ್ರೆ ಬೆಳಗ್ಗೆ ಪರಶುರಾಮನ ಕಳಿಸೋದು, ಬೆಳಗ್ಗೆ ಪೂಜೆ ಮಾಡಿದ್ರೆ ಸಂಜೆ ಕಳಿಸೋದಂತೆ, ಆ ಥರ ನಿಯಮ ಇದೆ. ಆಮೇಲೆ ನಮ್ಮ ಮನೇಲಿ ಸಂಜೆ ಪೂಜೆ ಮಾಡಿದ್ರು. ಸಂಜೆ ಪೂಜೆ ಅಮ್ಮ ಮನೇಲಿ ಸಂಜೆ ಪೂಜೆ ಮಾಡಿ ಬೆಳಗ್ಗೆ ಪರಶುರಾಮನ ಕಳಿಸಿದ್ರು ಶುಕ್ರವಾರ ಬೆಳಗ್ಗೆ. ಸವದತ್ತಿ ಯಲ್ಲಮ್ಮನ ಪವಾಡ ತುಂಬಾ ಇದೆ, ತುಂಬಾ ಶಕ್ತಿ ದೇವತೆ ಅವರು. ಅವ್ರ ಬಗ್ಗೆ ವರ್ಣಿಸೋಕೆ ಸಾಧ್ಯನೇ ಇಲ್ಲ. ನನಗೆ ಅಷ್ಟೊಂದು ಗೊತ್ತಿಲ್ಲ, ಆದರೂ ಸ್ವಲ್ಪ ಸ್ವಲ್ಪನೇ ಗೊತ್ತಿದೆ. ತುಂಬ ಶಕ್ತಿ, ತುಂಬ ಪವರು. ಸಾಧ್ಯವಾದರೆ ನೀವು ಯಾರ್ಯಾರು ಹೋಗಿಲ್ಲ ಸವದತ್ತಿಗೆ, ಒಂದು ಸರಿ ಹೋಗಿ ನೋಡಿ, ಅಮ್ಮನ ದರ್ಶನ ಮಾಡ್ಕೊಂಬನ್ನಿ. ಜೀವನ ಪಾವನ ಆದಂಗೆ ಆಗುತ್ತೆ. ಅಷ್ಟು ಶಕ್ತಿ, ಅಷ್ಟು ಒಂಥರ ಎನರ್ಜಿ ಬರುತ್ತೆ, ತುಂಬಾ ಖುಷಿಯಾಗುತ್ತೆ. ತುಂಬ ಸುಸ್ತು ನನಗೆ, ತುಂಬ ಒಂಥರ ಸುಸ್ತಿದ್ರೂ ನನಗೆ ಅಲ್ಲಿ ಹೋಗಿ ಬಂದಮೇಲೆ ಏನು ಅಷ್ಟು ಸುಸ್ತು ಆ ಥರ ಎಲ್ಲ ಏನೂ ಅನಿಸಿಲ್ಲ ಫ್ರೆಂಡ್. ಅಷ್ಟೊಂದು ಚೆನ್ನಾಗಿ ಅನ್ನಿಸ್ತು, ತುಂಬಾ ಖುಷಿ ಆಯಿತು. ಒಂದು ಸಾಧ್ಯವಾದರೆ ಒಂದು ಸರಿ ಹೋಗಿ ನೋಡ್ಕೊಂಡು ದರ್ಶನ ಮಾಡ್ಕೊಂಬನ್ನಿ ಸವದತ್ತಿ ಅಮ್ಮನ, ಯಲ್ಲಮ್ಮ ತಾಯಿನ. ಅದು ಮತ್ತು ಚಂದ್ರಗುತ್ತಿಯಲ್ಲೂ ಇದೆ, ಚಂದ್ರಗುತ್ತಿಯಲ್ಲೂ ಇದೆ ಗುತ್ತೆಮ್ಮ ಅಂತ. ಆದರೆ ಅದು ತಂಗಿ ಅಂತೆ, ಇದು ಯಲ್ಲಮ್ಮ ತಾಯಿ ಅಕ್ಕ ಸವದತ್ತಿಯಲ್ಲಿರೋದು. ತುಂಬಾ ಚೆನ್ನಾಗಿದೆ, ತುಂಬ ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿದೆ. ಆದರೆ ನಮ್ಗೆ ದೇವಸ್ಥಾನ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ ಫ್ರೆಂಡ್. ಅಲ್ಲಿ ಮೊಬೈಲ್ ತೊಗೊಂಡು ಹೋಗ್ಬಾರ್ದು ಅಂದರು, ಅದಕ್ಕೆ ನಾವು ಮೊಬೈಲೆಲ್ಲ ರೂಮಲ್ಲೇ ಇಟ್ಟು ಹೋಗ್ಬಿಟ್ವಿ. ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್. ಮತ್ತು ಮತ್ತೆ ಮತ್ತೆ ನೆಕ್ಸ್ಟ್ ವೀಡಿಯೋ ಮುಂದೆ ಏನು ಮಾಡಿದ್ವಿ ಊರಿಗೆ ಬಂದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಾನು. ಅಮ್ಮ ಮನೇಲಿ ಏನೇನು ಮಾಡಿದ್ವಿ ಅಂತ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್. ನಮಸ್ತೆ ಫ್ರೆಂಡ್.